ಫೈನ್. ಈಗ ಕೇಶವ್ ಸರ್, ಇಲ್ಲಿ ಈ ಗೋಲ್ಡ್ ವಿಚಾರದ ಇನ್ನೊಂದು ವಿಷಯ ಇದೆ ಸರ್. ಈಗ ಗಂಡ ಹೆಂಡತಿ ಅನ್ನೋ ಒಂದು ಕಾನ್ಸೆಪ್ಟಲ್ಲೇ ಈಗ ಗಂಡ ಒಂದು ಎಂಟೊಂಬತ್ತು ವರ್ಷಗಳ ಹಿಂದೆ ನಾಲ್ಕು ಲಕ್ಷಕ್ಕೋ ನಾಲ್ಕೂವರೆ ಲಕ್ಷಕ್ಕೋ ಒಂದು ಕಾರ್ ತೊಗೊಂಡಿದ್ರು. ಅದೇ ಟೈಮಲ್ಲಿ ಹೆಂಡತಿ ಜಿದ್ದಿಗೆ ಬಿದ್ದುಬಿಟ್ಟು ನಾಲ್ಕು ಲಕ್ಷಕ್ಕೆ ನೂರು ಗ್ರಾಮ್ ಚಿನ್ನ ತೊಗೊಂಡಿದ್ರು, ಸರ ತೊಗೊಂಡಿದ್ರು ಅಂತ ಹೇಳಿ. ಇವತ್ತು ಆ ನೂರು ಗ್ರಾಮ್ ಚಿನ್ನ ಹೆಚ್ಚು ಕಡಿಮೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ವ್ಯಾಲ್ಯೂ ಬಾಳ್ತಾ ಇದೆ. ಆಯಾ ಮನುಷ್ಯ ನಾಲ್ಕೂವರೆ ಲಕ್ಷಕ್ಕೆ ತೊಗೊಂಡಿದ್ದಂಥ ಕಾರು ಇವತ್ತಿಗೆ ಐವತ್ತು ಸಾವಿರಕ್ಕೂ ಬೇಡವಾಗಿದೆ ಅಂತ. ಸೊ ಯಾರು ಜಾಣೆ ಅಂತೆಲ್ಲ ಜಾಣ ಅಂತ ಕೂಡ ಒಂದು ಪ್ರಶ್ನೆ ಬಂದ್ಬಿಡುತ್ತೆ. ಸೊ ಗೋಲ್ಡ್ ವಿಚಾರಕ್ಕೆ ಬಂದಾಗ ಇದು ಎಲ್ಲ ಕಾಲದಲ್ಲೂ ಹೀಗೆ ಇದೇ ವೇಗದಲ್ಲಿ ಮುನ್ನುಗ್ತಾ ಇರುತ್ತೆ. ಕಾರಣ, ಕೆಲವು ವರ್ಷಗಳ ಕಾಲ ಒಂಥರ ಸ್ಟ್ಯಾಗ್ನೆಂಟಲ್ಲೇ ಇತ್ತು ಗೋಲ್ಡು. ಈ ಐದು ಸಾವಿರ, ನಾಲ್ಕು ಸಾವಿರದ ಐನೂರು, ನಾಲ್ಕು ಸಾವಿರದ ಏಳ್ನೂರು ಈ ಒಂದು ಪೀರಿಯಡ್ ಇತ್ತು ಸರ್ ಅದು. ಅವಾಗ ಸ್ವಲ್ಪ ಸುಮಾರು ದಿನಗಳ ಕಾಲ, ತಿಂಗಳ ಕಾಲ ಅದು ಹಾಗೇ ಇತ್ತು. ಐದು ಸಾವಿರದ ಇನ್ನೂರು ಮುನ್ನೂರು ದಾಟದ ಮೇಲೆ ಅದ್ರದ್ದೊಂದು ಓಟ ಶುರುವಾಯಿತು ಸರ್. ಇಲ್ಲಿವರೆಗೂ ನಾನ್ ಸ್ಟಾಪ್. ಅದು ಹೇಗೆ ಪ್ರಿಡಿಕ್ಟ್ ಮಾಡೋದು ಇದನ್ನು ಅಂತ?
ನಾವು ಹಿಂದೆನೆ ಹೇಳ್ತಾ ಇದ್ವಿ, ಇಲ್ಲ ಇದು ಎರಡು ಲಕ್ಷ ರೀಚ್ ಆಗುತ್ತೆ ಅಂತ. ನಮ್ದೊಂದಷ್ಟು ಪ್ಯಾರಾಮೀಟರ್ಸ್ ಇಂದ ಹೇಳ್ಬೋದು, ಬಟ್ ಸ್ಟಿಲ್ ಇದು ವೆರಿ ಟಫ್. ಬಟ್ ಒಂದ್ ಏನು ಅಂಡರ್ಲೈನಿಂಗ್ ಸ್ಟೇಟ್ಮೆಂಟ್ ಏನು ಅಂತಂದ್ರೆ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ it is always safe. ಯಾವಾಗ್ಲೂ ನೀವು ಹಿಸ್ಟ್ರಿನ ಗಮನಿಸಿದ್ರೇನು ಒಂದೆರಡು ಸರಿ ಅದು ಬೇರೆ ಬೇರೆ ಕಾರಣಕ್ಕೆ ಕಡಿಮೆ ಆಗಿದೆ ಅನ್ನೋದ್ ಬಿಟ್ರೆ ಅವಾಗ್ಲೂ ಏನು ತುಂಬಾ ಲಾಸ್ ಆಗಿಲ್ಲ ಯಾರಿಗೂ. ಸೊ ಹಂಗಾಗಿ ಹಣ ಇದ್ರೆ, ಅವ್ರು ಚೆನ್ನಾಗಿ ಹೇಳ್ತಾ ಇದ್ರು ಸ್ನೇಹಿತರು ಮಾತಾಡುವಾಗ, ನಿಮ್ಮ ಹತ್ರ ಹಣ ಇದ್ರೆ ಖಂಡಿತವಾಗಿಯೂ ಅದನ್ನ ನೀವು ಬಾಂಡ್ಸ್ ಅಲ್ಲಿ ಇಲ್ಲ bond paper, gold bond papers ಮೇಲೆ ತಗೊಳ್ಳುವಂತದ್ದು is always safe, ತಗೊಳ್ಳಿ ಅಂತ. ಏನಂದ್ರೆ ಈಗ ಬರ್ತಾ ಬರ್ತಾ ಟ್ರೆಂಡ್ ಅನ್ನು ಚೇಂಜ್ ಖಂಡಿತ ಆಗತ್ತೆ. ಯಾಕಂದ್ರೆ ಇದು ತುಂಬಾ ದುಬಾರಿ ಆದ್ರೆ ಜನಸಾಮಾನ್ಯನ ಕತೆ ಏನು ಅನ್ನುವಂಥದ್ದು. ನಮ್ಗೆ ಇಷ್ಟು ದಿನ ಇಲ್ಲ, ಕಲ್ಚರಲಿ ಇಂಬೈಬ್ ಆಗಿದೀವಿ ನಾವು, ಗೋಲ್ಡ್ ಹಾಕೋಬೇಕು. ಈಗ ಅದ್ ಏನಾಗಿದೆ ಅಂತಂದ್ರೆ ಒಂಥರ ಇಷ್ಟು ದಿನನೂ ಡೆಮಾನ್ಸ್ಟ್ರೇಷನ್ ಎಫೆಕ್ಟ್ ಅಲ್ಲೇ ಇದೆ. ಯಾವಾಗ ಅವ್ರು ತಗೊಂಡ್ರು, ಅವ್ರ ಇದನ್ನ ಹಾಕೊಂಡ್ರು ಅಂತ ನಾನು ಹಾಕೊಳ್ತಾ ಇದ್ವಿ, ಈ ಮನೆಯವ್ರು ತಗೋತಾ ಇದ್ರು, ಈ ಮನೆಯವ್ರು ತಗೊಂಡ್ರು ಅಂತ ಇನ್ನೊಂದ್ ಮನೆಯವ್ರು ತಗೋತಾ ಇದ್ರು. ಈ ತರದ ಒಂದು ಡೆಮಾನ್ಸ್ಟ್ರೇಷನ್ ಎಫೆಕ್ಟ್ ಖಂಡಿತವಾಗಿಯೂ ಭಾರತದಲ್ಲಿ ಜಾಸ್ತಿ. ಮತ್ತೆ ಕಲ್ಚರಲಿನೂ ಗೋಲ್ಡ್ ಇದ್ರೆ ಸೇಫ್ ನಮ್ಗೆ. ನೀವು ಯಾವ ನಮ್ಮಲ್ಲಿ ಆಕ್ಚುಲಿ ಜಿ ಡಿ ಪಿ ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಇರ್ಬೋದು, ನಮ್ಮ ಮನೆಗಳಲ್ಲಿರುವಂತಹ ಗೋಲ್ಡೇನೆ ಅಷ್ಟು ಟ್ರಿಲಿಯನ್ ಟನ್ಸ್ ಇದ್ರೆ ಆಶ್ಚರ್ಯ ಪಡ್ಬೇಕಾಗಿಲ್ಲ ನಾವು. ಸೊ ಅಷ್ಟೊಂದು ಗೋಲ್ಡ್ ನಮ್ಮ ಹತ್ರ ಗೋಲ್ಡ್ ರಿಸರ್ವ್ ಪ್ರತಿ ಮನೇಲಿ ಮಿನಿಮಮ್ ಒಂದು ಹತ್ತು ಗ್ರಾಮ್ ಗೋಲ್ಡ್ ಇಲ್ಲದೆ ಇರುವಂತ ಮನೆ ಬಹುಶಃ ಭಾರತ ದೇಶದಲ್ಲಿ.
Keshav sir, any day Keshav sir any day gold inflation ಅನ್ನ ಬೀಟ್ ಮಾಡುತ್ತಾ? ಹೊಸ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಈಗ ಹಳಬರು ನೀವು ಯಾರಾದರೂ ಕೇಳಿ ನೋಡಿ, ನಮ್ಮ ಹಿಂದಿನ ತಲೆಮಾರವರು ಅವ್ರ ಮೈನ್ ಕಾನ್ಸೆಪ್ಟು ಎಫ್ ಡಿ ಇಟ್ಟಿದೆಯಾ, ಸೇವಿಂಗ್ಸ್ ಮಾಡಿದ್ಯಾ, ಬ್ಯಾಂಕಲ್ಲಿ ಎಷ್ಟು ಇಟ್ಟಿದೆಯಾ, ನಿಂಗೆ ತಿಂಗಳಿಗೆ ಎಷ್ಟು ಬರ್ತಾ ಇದೆ, ನಿನ್ನ ಜೀವನಕ್ಕಾಗತ್ತೆ ಕಣೋ ಹುಷಾರು ಅಂತ. ಇವತ್ತಿಗೆ ಸೇವಿಂಗ್ಸ್ ಹೋಗಿ ಇನ್ವೆಸ್ಟ್ ಕಡೆಗೆ ಜಾಸ್ತಿ ಒಲವು ತೋರಿಸ್ತಾ ಇದ್ದಾರೆ. ಇನ್ವೆಸ್ಟ್ ಮಾಡಿ ಅದು ಬೆಳೆಯುತ್ತೆ, ದುಡ್ಡು ದುಡ್ಡನ್ನು ದುಡಿಯಬೇಕು. ಜೊತೆಗೆ ಇಲ್ಲಿ ಇನ್ಫ್ಲೇಷನ್ ಬೀಟ್ ಮಾಡೋ ಥರ ಮಾಡ್ಕೊಳ್ಳಿ ನಿನ್ನ ದುಡ್ಡನ್ನು. ಹತ್ತು ಲಕ್ಷ ಇಟ್ಕೊಂಡು ಹೋದ ವರ್ಷ ಹತ್ತು ಲಕ್ಷ ಇಟ್ಟಿದ್ದೆ, ಹತ್ತು ಲಕ್ಷಕ್ಕೆ ಇವತ್ತು ಏನು ವ್ಯಾಲ್ಯೂ ಇದೆಯಪ್ಪ ಅಂತ ಪ್ರಶ್ನೆ ಕೇಳುವಂತಾಗಬಾರ್ದು ಅಂತ. ಗೋಲ್ಡ್ ಈ ದೃಷ್ಟಿಯಿಂದ ಒಳ್ಳೆ ಕಮಾಡಿಟಿನ ಇನ್ವೆಸ್ಟ್ ಮಾಡೋ ದೃಷ್ಟಿಯಿಂದ.
ಹೌದು ಹೌದು ಯಾವುದೇ ಯಾವುದೇ ಆಂಗಲ್ ಅಥವಾ ಯಾವುದೇ ಮಾನದಂಡನ ಬಳಸಿದ್ರೇನು gold is a safe bet. ಯಾಕಂದ್ರೆ ನೀವು ಇನ್ಫ್ಲೇಷನ್ ಭಾರತದಲ್ಲಿ ಅತ್ಯಂತ ಪೀಕ್ ಅಲ್ಲಿ ಇದ್ದಾಗ್ಲೂ ಕೂಡ, ಇವಾಗ ನಿಮ್ಗೆ ನೈನ್ಟೀನ್ ನೈನ್ಟಿ ಒನ್ ಅಂತ ಟೈಮ್ ಅಲ್ಲಿ ಮಾತ್ರ ನಮ್ಗೇನು ರಿಫಾರ್ಮ್ಸ್ ತಂದ್ವಲ್ಲ, ಅವಾಗ ಹದಿನಾರು ಪಾಯಿಂಟ್ ಆರು ಪರ್ಸೆಂಟ್ ಇನ್ಫ್ಲೇಷನ್ ಇತ್ತು. ಅದಾದ ನಂತರ ನಮ್ದು ಯಾವತ್ತೂ ಆ ಮಟ್ಟಕ್ಕೆ ಏರೇ ಇಲ್ಲ ಇನ್ಫ್ಲೇಷನ್. ಈವನ್ ಅನ್ ಆವರೇಜ್, ನೀವು ಇವತ್ತಂತೂ ಬಿಡಿ ತುಂಬಾ ಕಡಿಮೆ ಇದೆ, ಆನ್ ಆವರೇಜ್ ನಿಮ್ಗೆ four to six percent inflation ಇದೆ ಅಂತಂದ್ರೆ ನೀವು ಇಲ್ಲಿವರೆಗೂ ಎಷ್ಟು ಮಟ್ಟಕ್ಕೆ ಗೋಲ್ಡಿನ ಪ್ರೈಸಸ್ ಬೆಳೆದಿದೆ. ಯಾವಾಗ್ಲೂ ಗೋಲ್ಡ್, ಸಿಲ್ವರ್, ರಿಯಲ್ ಎಸ್ಟೇಟ್ ಯಾರಿಗೂ ಕೈ ಕೊಟ್ಟಿದ್ದಿಲ್ಲ. ಸಿಲ್ವರ್ ಸ್ವಲ್ಪ ಹಿಂದೆ ಎಲ್ಲ ಸ್ವಲ್ಪ ಇದಾಗಿತ್ತು, ಬಟ್ ಇತ್ತೀಚಿನ ದಿನಗಳಲ್ಲಿ ಬಟ್ ಅದನ್ನ ನೋಡ್ತಾ ಇದ್ರೆ ಇಂಡಸ್ಟ್ರಿ ಯೂಸ್ಗೆ ಯೂಸ್ ಮಾಡ್ತಿರೋದು ನೋಡಿದ್ರೆ ಗೋಲ್ಡ್, ಸಿಲ್ವರ್, ರಿಯಲ್ ಎಸ್ಟೇಟ್ ಯಾವತ್ತೂ ಇನ್ನ ಖಂಡಿತ ಡೌನ್ ಆಗುವಂತ ಪ್ರಶ್ನೆ ಇಲ್ಲ. ಸೊ ಹಂಗಾಗಿ they're all safe bets. But ಒಂದೇನು ಅಂತಂದ್ರೆ ಜನಸಾಮಾನ್ಯರಿಗೆ ಇದು ಕೈಗೆಟಕ್ಕದೆ ಇರುವಂತ ಸ್ಥಿತಿ ನಿರ್ಮಾಣ ಆದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಒಂದು ಇನ್ಕಮ್ ಲೆವೆಲ್ಸ್ ಜಾಸ್ತಿ ಆಗ್ತಾ ಇದೆ, ಹಂಗಾಗಿ ಇವಾಗ ಒಂದಷ್ಟು ಸೇಫ್ ಇದೆ. ಬಟ್ ಇನ್ನೂ ಹೆಚ್ಚಾದ್ರೆ, ತುಂಬಾ ಹೆಚ್ಚಾಗ್ಬಿಟ್ರೆ ಇದು ಖಂಡಿತ ಅವಾಗ ಬೇರೆ ತರದ ಒಂದು ಟ್ರೆಂಡ್ ಕೂಡ ಶುರು ಆಗ್ಬೋದು. ಈ ಒನ್ ಗ್ರಾಮ್ ಗೋಲ್ಡ್ ಇಂಥ ಕಡೆಗೂ ಜನ ಹೆಚ್ಚು ಕಡೆ ಹೋಗ್ಬೋದು, ಒಲವು ತೋರಿಸ್ಬೋದು. ಯಾಕೆಂದ್ರೆ ಒಂದು ಒಂದ್ ಲೆವೆಲ್ ವರ್ಗೂ ಹೋದ್ರೆ ನಮ್ ಇನ್ಕಮ್ ಲೆವೆಲ್ ಹೆಚ್ಚಾಗ್ತಾ ಇದೆ. ಈಗ ಮೊದಲು ಹೋಲಿಸಿದ್ರೆ ಇವತ್ತು ಇನ್ಕಮ್ ಲೆವೆಲ್ ಜಾಸ್ತಿ ಆಗಿದೆ. ಅದೇ ಲೆವೆಲ್ಗೆ ಗೋಲ್ಡ್ ಬೆಲೆ ಹೆಚ್ಚಾಗಿದ್ಯಾ ಅಂದ್ರೆ ಖಂಡಿತ ಇಲ್ಲ, ಗೋಲ್ಡ್ ಬೆಲೆ ಅದಕ್ಕಿಂತ ಜಾಸ್ತಿ ಹೆಚ್ಚಾಗಿದೆ. ಬಟ್ ಏನು ನಾವು ಅವಾಗ್ಲೇ ನೀವು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ರಿ, ಇಲ್ಲ ನಾನು ಕಾರ್ ತಗೊಂಡದ್ ಬದಲು ಇದ್ರ ಮೇಲೆ ಹಾಕ್ಬಿಟ್ಟಿದ್ರೆ ಚೆನ್ನಾಗಿತ್ತು, ಈ ತರದೆಲ್ಲ ಅನೇಕ ಸರಿ ಒಂದು ವಿಶ್ಲೇಷಣೆ ಬರುತ್ತೆ. ಆದ್ರೆ ಏನು ಅಂತಂದ್ರೆ ಆ ಮೂಮೆಂಟ್ ಇಂದ ನೀವು ಗೋಲ್ಡ್ ನ ಎಷ್ಟು ಸರಿ ಯೂಸ್ ಮಾಡಿರ್ಬೋದು, ಎಲ್ಲಾ ಆರ್ನಮೆಂಟ್ಸ್ ನ ಎಲ್ಲಾ ಜೆವೆಲ್ರಿನ ಹಾಕೊಂಡು, ಆದ್ರೆ ಪ್ರತಿ ಸರಿಗೂ ಇವ್ರ ಕಾರ್ನ ಎಷ್ಟು ಕಿಲೋಮೀಟರ್ ಯೂಸ್ ಮಾಡಿರ್ತಾರೆ, ಈ ತರದ ಒಂದು ಅನಾಲಿಸಿಸ್ ಕೂಡ ನೀವು ಗಮನಿಸಿದ್ರೆ, ಈಗ ಎಷ್ಟು ಗಂಟೆಗಳ ಕಾಲ ನಾನು ಆ ಗೋಲ್ಡ್ ನ ಇರುವಂತ ಎಲ್ಲ ಆರ್ನಮೆಂಟ್ಸ್ ನ ಹಾಕೊಂಡು ಓಡಾಡಿರ್ತೀನಿ, ಎಷ್ಟು ಗಂಟೆಗಳ ಕಾಲ ನಾನು ಕಾರ್ನ ಯೂಸ್ ಮಾಡಿರ್ತೀನಿ, ಮತ್ತೆ ನಾನು ಯಾವ್ಯಾವ ಜಾಗಕ್ಕೆ ಹೋಗ್ಲಿಕ್ಕೆ ನನ್ಗೆ ಅದು ಅನುಕೂಲ ಮಾಡ್ಕೊಟ್ಟಿತ್ತು, ಎಷ್ಟು ನನ್ಗೆ ಟೈಮ್ ಸೇವ್ ಮಾಡಿತ್ತು ಅದರಿಂದ, ಆ ಇದರಿಂದ ಈ ಕಾರಲ್ಲಿ ಹೋಗಿದ್ರಿಂದ ಎಷ್ಟು ಟೈಮ್ ಸೇವ್ ಆಯ್ತು, ಎಷ್ಟು ಹ್ಯಾಪಿನೆಸ್ ಅದರಿಂದ ನನಗೆ ದೊರಕ್ತು, ಇವೆಲ್ಲದಕ್ಕೂ ನೀವು ಒಂದ್ ವೇಳೆ ಮಾನಿಟರಿ ವ್ಯಾಲ್ಯೂನ ಕಂಡಿಡಿದ್ರೆ ಖಂಡಿತವಾಗಿಯೂ ಅದು ಇದಕ್ಕೆ ಸಮಾನ ಇರುತ್ತೆ. ಯಾಕೆಂದ್ರೆ ನನಗೆ ಪ್ಯಾಷನ್ ಇಂದ ನನಗೆ ಸಂತೋಷ ಕೊಡುತ್ತೆ ಅಂತ ನಾನು ಯಾವ್ದ್ರ ಮೇಲೋ ಇನ್ವೆಸ್ಟ್ ಮಾಡುವಾಗ ಖಂಡಿತ ಈಗ ಬೇಸಿಕ್ ನೆಸೆಸಿಟಿ ಆಗಿದೆ. ಎಷ್ಟೋ ಸರಿ ನಮ್ಗೆ ಈಗ ಯಾಕೆ ವೆಹಿಕಲ್ಸ್ ಬೆಂಗಳೂರಲ್ಲೇ ನೀವು ತಗೊಂಡ್ರೆ ಒಂದು ಪಾಯಿಂಟ್ ಎರಡು ಕೋಟಿ ವೆಹಿಕಲ್ಸ್ ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನ ಯಾಕಾಗಿದೆ, ಒಂದು ಕಮ್ಯೂಟ್ ಮಾಡ್ಕೋಬಹುದು, ಇಷ್ಟೆಲ್ಲ ಇದ್ರ ನಡುವೆ ನನ್ ನನ್ ಟೈಮ್ ಸೇವ್ ಆಗತ್ತೆ ಅಷ್ಟು. ಈಗ ಇಷ್ಟು ಬಿಸಿ ಇದೆ ಟ್ರಾಫಿಕ್ ಆದ್ರೂ ಯಾಕೆ ಜನ ತಗೋತಾರೆ, ನನ್ ಟೈಮ್, ಈ ತರದ್ ಎಲ್ಲದಕ್ಕೂ ಮಾನಿಟರಿ ವ್ಯಾಲ್ಯೂ ಕೌಂಟ್ ಮಾಡಿದ್ರೆ ಅದಾಗುತ್ತೆ. ಬಟ್ ಇಲ್ಲಿ ನಿಮ್ಗೆ ಈಸಿಯಾಗಿ ಕಾಣುತ್ತೆ, ಗೋಲ್ಡ್ ನನ್ನ ಹತ್ರ ಇದೆ, ಅದನ್ನ ತಗೊಂಡೋಗಿ ನಾನು ಮಾರಿದ್ರೆ ನನ್ಗೆ ಇಷ್ಟು ಬರುತ್ತೆ ಅನ್ನುವಂತ ಒಂದು ಸೇಫ್ ಸೆಕ್ಯೂರಿಟಿ ಫೀಲಿಂಗ್ ಏನಿದೆಯಲ್ಲ ನನ್ನ ಹತ್ರ, ಹಂಗಾಗಿ ನಾವು ಗೋಲ್ಡ್ ಸಿಲ್ವರ್ ಮೇಲೆ ಖಂಡಿತ ಜನ ಇನ್ನೂ ಇನ್ನೂ ಹೆಚ್ಚೆಚ್ಚು ಕಾಲ ಇನ್ವೆಸ್ಟ್ ಮಾಡ್ತಾನೆ ಇರ್ತಾರೆ. ಬಟ್ ಬಿಯಾಂಡ್ ಪಾಯಿಂಟ್, ನಾನು ಆ ಪಾಯಿಂಟ್ ಅನ್ನ ಯೋಚನೆ ಮಾಡ್ತಾ ಇದ್ದೀನಿ, ಅದು ಆ ಒಂದು ಬ್ರೇಕ್ ಈವನ್ ಆದ ದಿನ ಖಂಡಿತ ಒಂದು ಹೌಸ್ ಹೋಲ್ಡ್ ಕಡೆಯಿಂದ ಆ ಗೋಲ್ಡ್ಗೆ ಇಷ್ಟು ಬೇಡಿಕೆ ಒಂದ್ ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ಬೋದು ಅಂತ ಕಾಣುತ್ತೆ. ಅದು ಬಹುಶಃ ಈ ಒಂದು ಎರಡ್ ಸಾವಿರ ವರ್ಷಗಳಲ್ಲಿ ಆಗದೆ ಇರೋದು ಬಹುಶಃ ಆಗ ಆಗಿನ ಕಾಲಘಟ್ಟದಿಂದ ಆಗಬಹುದು ಅಂತ ನನಗೊಂದು ಅನಿಸಿಕೆ ಅದು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಈಗ ಯು ಎಸ್ ಒಂದು ಆವಾಗಲೇ ನಾವು ಮಾತಾಡ್ತಾ ಹೇಳ್ತಾ ಇದ್ವಿ, ಒಂದು ಯು ಎಸ್ಗೆ ನೀವು ಈ ಭಸ್ಮಾಸುರ ತರ ಅದು ಎಲ್ಲರ ಮೇಲೆ ದಾಳಿ ಮಾಡ್ಕೊಂಡು ನಾನು ನಿನ್ ಮೇಲೆ ಕೈ ಇಡ್ತೀನಿ, ನಿನ್ ಮೇಲೆ ಟ್ಯಾರಿಫ್ ಹಾಕ್ತೀನಿ, ಇವ್ರ ಮೇಲೆ ಟ್ಯಾರಿಫ್ ಹಾಕ್ತೀನಿ ಅಂತ ಓಡಾಡ್ತಾ ಇದೆ. ಒಂದು ಅಲ್ಲಿನ ಅನ್ರೆಸ್ಟ್ ಜಾಸ್ತಿ ಆದ ದಿನ, ಮತ್ತೆ ಈಗಾಗ್ಲೇ ಅವ್ರದ್ದು ನೂರ ಇಪ್ಪತ್ತು ಪರ್ಸೆಂಟ್ ಅವ್ರ ಜಿ ಡಿ ಪಿ ಅಷ್ಟು ಸಾಲ ಅವ್ರ ಹತ್ರ ಇದೆ. ಈಗೇನು ಇಲ್ಲಿವರೆಗೂ ಅವ್ರಿಗಿದ್ದಂತ ಬೆಸ್ಟ್ ಆಪ್ಷನ್ ಏನು ಅಂತಂದ್ರೆ, ನಾವು ಇದನ್ನ ಡಾಲರ್ನ ಪ್ರಿಂಟ್ ಮಾಡ್ಕೊಳಕ್ ಅವಕಾಶ ಇತ್ತು ಅವ್ರಿಗೆ. ಹಂಗಾಗಿ ಅವ್ರು ಅದನ್ನ ಹೆಚ್ಚೆಚ್ಚು ಮಾಡ್ಕೊಂಡು ಕೂಡ ತಡ್ಕೊಳ್ತಾ ಇತ್ತು ಆರ್ಥಿಕತೆ. ಯಾವಾಗ ನಾವ್ ಅವಾಗ್ಲೇ ಚರ್ಚೆ ಮಾಡ್ದಂಗೆನೆ ಒಂದು ಬೇರೆ ಬೇರೆ ದೇಶಗಳು ಇಲ್ಲ ನಮ್ ನಮ್ ಕರೆನ್ಸಿಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂದಾಗ, ಮತ್ತೆ ಈ ಎಕಾನಮಿ ಒಂದು ಅದರದ್ದೇ ಆದಂತ ಓವರ್ ವೆಯ್ಟ್ ಇಂದ ಈ ಭಸ್ಮಾಸುರ ಯಾವಾಗ ತನ್ ಮೇಲೆ ತಾನ್ ಇಟ್ಕೊಳ್ತಾರ ಆಗ ಭಸ್ಮಾದ ಅಂತ ಏನ್ ನಮ್ಮ ಪುರಾಣಗಳಲ್ಲಿ ಹೇಳುತ್ತೆ, ಆ ತರದಲ್ಲಿ ಇದನ್ನು ಅತಿಯಾಗಿ ಆಡಕ್ ಹೋಗಿ ಈಗ ಅವಾಗ ಖಂಡಿತ ಇದು ಒಂದಷ್ಟು ಹಂತಕ್ಕೆ ಸ್ಟೆಬಿಲೈಸೇಷನ್ ರೀಚ್ ಆಗುತ್ತೆ. ಬಟ್ ಸ್ಟಿಲ್ ಅದು ತುಂಬಾ ಅಷ್ಟು ಸುಲಭದ ಇದು ಇಮಿಡಿಯೇಟ್ ಆಗಿ ಕಾಣುವಂಥದ್ದಲ್ಲ. ಸೊ ಅನ್ರೆಸ್ಟ್ ಜಾಸ್ತಿ ಆಗ್ಬೇಕು, ಇವೆಲ್ಲ ಅಲ್ಲಿನ ಆಗಿ ಅನಂತರದ ಕತೆ. ಅಲ್ಲಿವರೆಗೂ ಈ ಒಂದು ಸಿಲ್ವರ್ ಮತ್ತೆ ಗೋಲ್ಡಿನ ಬೆಲೆಗಳು ಖಂಡಿತ ಒಂದು ಸೇಫ್ ಆಪ್ಷನ್ ಆಗುತ್ತೆ ಜನಕ್ಕೆ. ಇಲ್ಲ ಇದ್ರ ಮೇಲೆ ಹಾಕಿದ್ರೆ ನನ್ಗೆ ನನ್ ಖಂಡಿತ ಲಾಸ್ ಆಗಲ್ಲ, ನನ್ಗೊಂದು ಸೆಕ್ಯೂರಿಟಿ ಫೀಲಿಂಗ್ ಕೊಡುತ್ತೆ ಅನ್ನೋದ್ರ ಕಡೆಗೆ ಜನ ಒಲವು ಕೊಡ್ತಾ ಇರ್ತಾರೆ.
Fine
ಸೊ ಅಲ್ಲಿವರೆಗೂ ಇದ್ರ ಬೆಲೆ ಹೆಚ್ಚಾಗುತ್ತೆ.
fine fine thank you thank you Keshav sir, thank you Ajit ಅವರೇ, thank you Premashekara sir. ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ, ಹಂಚ್ಕೊಂಡಿದ್ದೀರಿ ಈ ಚಿನ್ನ ಬೆಳ್ಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮುಂದಿನ ದಿನಗಳಲ್ಲಿ ಅಮೆರಿಕದ ವಿದ್ಯಮಾನಗಳು, ಟ್ರಂಪ್, ಅದು ಕೇಶವ್ ಸರ್ ಅಂತೂ ಭಸ್ಮಾಸುರ ಅಂತ ಹೇಳ್ತಾ ಇದ್ರು. ನಿಜ, ಬೆಂಕಿ ತಾನು ಹುಟ್ಟಿದ ಜಾಗವನ್ನೇ ಮೊದಲು ಸುಡೋದು, ಅದು ತಾನು ಯಾವ ಜಾಗದಲ್ಲಿ ಹುಟ್ಟುತ್ತೆ ನೋಡಿ ಅದು ಆ ಜಾಗವನ್ನೇ ಮೊದಲು ಸುಡೋದು. ಇಂಥ ಬೆಳವಣಿಗೆಗಳ ವಿಚಾರದಲ್ಲಿ ಬಡಬಗ್ಗರಿಗೂ ಒಂದಷ್ಟು ಉಸಿರಾಡೋಕೆ ಒಂದಷ್ಟು ಸ್ಪೇಸ್ ಬೇಕಾಗುತ್ತೆ. ಚಿನ್ನ ಬೆಳ್ಳಿ ಬೇಕು ನಿಜ, ಆದರೆ ಈ ರೀತಿ ಏಕದಮ್ ಹೋಗಿಬಿಟ್ಟಾಗ ಅನೇಕರಿಗೆ ಇದು ಕಷ್ಟ ಆಗುತ್ತೆ. ಇಂಥ ನಿಟ್ಟಿನಲ್ಲಿ ಭಾರತ ಕೂಡ ಅಗತ್ಯ ಕ್ರಮಗಳ ಕಡೆಗೆ ಮುಂದಾಗಲಿ, ಬಾರ್ಗೇನಿಂಗ್ ಪವರ್ ಜಾಸ್ತಿ ಮಾಡಿಕೊಳ್ಳಿ, ತನ್ನ ಆತ್ಮೀಯ ದೇಶಗಳೊಂದಿಗಿನ ಒಂದಷ್ಟು ಒಡನಾಟ ಇನ್ನೂ ಹೆಚ್ಚಿಸಿಕೊಂಡು ಈ ಮೂಲಕವಾಗಿ ಟಕ್ಕರ್ ಕೊಡ್ತಕ್ಕಂಥ ಕೆಲಸ ಆಗಲಿ, ಚಿನ್ನ ಬೆಳ್ಳಿ ಬಡವರಿಗೂ ಎಟುಕುವಂತಾಗಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.